ನಮಸ್ಕಾರ ಅಣ್ಣ.
ನಮಸ್ಕಾರ.
ನನ್ನ ಹೆಸರು ಶಿವ ಅಂತ ಹೇಳ್ರಿ.
ಹಾಂ.
SR company ನಮ್ಮದು, Mahalaxmi agri science Rampur ತುಂಬಿದ್ದೀನಿ ನಾನು.
ಹಾಂ.
ನಿಮ್ಮ ಹೆಸರು?
ಯರಗೊಂಡ ಪೂಜಾರಿ.
ಯರಗೊಂಡ ಪೂಜಾರಿ.
ಹ್ಞೂ.
ಊರಿ?
ತೆನ್ನಾಳಿ.
ತೆನ್ನಳ್ಳಿ. ತಾಲೂಕು ರೀ?
ಇಂಡಿ.
ತಾಲೂಕು ಇಂಡಿ. ಜಿಲ್ಲೆ ರೀ?
ಬಿಜಾಪುರ.
ಬಿಜಾಪುರ. ಇದು ಟೋಟಲ್ ನಿಮ್ಮ ನಿಂಬಿಡ ಎಷ್ಟಾವ್ರಿ ಇವು?
ದೋನ್ಶೆ ಅದಾವ್ರಿ ಗಿಡ.
ದೋನ್ಶ್ ಅದಾವ.
ಹ್ಞೂ.
ನೀವು ಮೊನ್ನೆ ನಿಂಬಿಡಕ್ಕೆ ಎಷ್ಟು ಗಿಡ ತಂದು ಎಣ್ಣೆ ಹೊಡಿದ್ರಿ?
ನಾವು 50 ಗಿಡಕ್ಕೆ ತಂದು ಎಣ್ಣೆ ಹೊಡೆದೇವ್ರಿ.
50 ಗಿಡಕ್ಕೆ?
ಹಾಂ.
ಹ್ಞೂ ಹ್ಞೂ ಮತ್ತು ಪೂರಾ ಯಾಕೆ ಹೊಡಿಲ್ರಿ, 50 ಯಾಕೆ ಹೊಡೆದ್ರಿ?
ಅಂದ್ರೆ ಪರೀಕ್ಷೆ ಮಾಡ್ಬೇಕಂತಂದು ಥೋಡೆ ಗಿಡಕ್ಕೆ ಹೊಡೆದ್ರಿ.
ಪರೀಕ್ಷೆ ಮಾಡ್ಸಂತ ತಂದು ಹೊಡೆದ್ರಿ.
ಹ್ಞೂ.
50 ಗಿಡಕ್ಕೆ ಅಷ್ಟೇ ಹೊಡೆದ್ರಿ?
ಹಾಂ.
ಹಾಂ, ಏನೋ 150 ಗಿಡಕ್ಕೆ ಹೊಡೆದಿಲ್ರಿ?
ಇನ್ನೂ 150 ಗಿಡಕ್ಕೆ ಹೊಡೆದ್ರಿ.
ಹಾಂ, ಹೊಡ್ಯಕ್ಕಿಂತ ಮುಂಚೆ ಮತ್ತು ಆ ಗಿಡಕ್ಕೆ ಈ ಗಿಡಕ್ಕೆ ಏನು ಪರಾಕದ್ರಿ ಸದ್ದ?
ಈಗ ಸಿಗ್ತಾವ್ರಿ ಇದು ಗಿಡ.
ಈ ಗಿಡ ಸಿಗ್ತಾವ್ರಿ?
ಗಿಡ ಚಿಕ್ಕದು ಹೂವು.
ಹ್ಞೂ.
ಈಗ ಬರತ್ತ, ಅದಕ್ಕೆ ಏನ ಹೂವು ಇಲ್ಲ.
ಹೂವಿಲ್ಲ.
ಹಾಂ, ಚಿಗಿಯೋದು ಜ ಕಮ್ಮಿ ಅದ.
ಹ್ಞೂ ಹ್ಞೂ ಹಾಂ, ಈ ಸದ್ ಮತ್ತೆ ಹೊಡ್ಯಕ್ಕಿಂತ ಮೊದಲು ಗಿಡಗಳು ಹೆಂಗಿದ್ದು ಇವು?
ಹ್ಞೂ. ಅಟ್ಟೆ ಏನ ಹೂವು ಬಿಡಿ ಕಾಯಿ ಇದ್ರು ಮೊದಲ.
ಬರೀ ಕಾಯಿದ್ದು?
ಹಾಂ.
ಹೂವು ಇದ್ದಿದ್ದಿಲ್ಲ?
ಹೂವು ಇದ್ದಿದ್ದಿಲ್ಲ.
ಮತ್ತು ಚಿಗದ್ರಿ?
ಚಿಗಿಯೋದು ಏನೇ ಇದ್ದಿಲ್ಲ ಒಟ್ಟ.
ಏನಿದಿಲ್ಲ.
ಹಾಂ ಹಾಂ.
ಈಗ ಎಣ್ಣೆ ಹೊಡ್ಕೊಂಡ್ಮೇಲೆ ಈಗ ಚೀರಾಗತ್ತ.
ಚಿಗಲಿ ಚಿಗಿಯೋದು ಹೂವು ಈಗ ಚಾಲೂ ಆಗ್ಯದ.
ಹ್ಞೂ, ಈಗ ಚಲೋ ಏನಾಗೈತ್ರಿ.
ಹ್ಞೂ.
ಹಾಂ, ಮತ್ತು ಮಾಲು ಎಲ್ಲ ಎಣ್ಣೆ ಎಲ್ಲಿ ತಂದು ಹೊಡಿತೀರಿ ನೀವು?
ತಾಂಬಾ.
ತಾಂಬಾರಿ?
ತಾಂಬಾ ಇಂಡಿಯಾ ತಂದೆ.
ಅಲ್ಲಿ ತಂದಿರಿ?
ಹ್ಞೂ.
ಹಾಂ ಹಾಂ ಮತ್ತು ಅಲ್ಲಿ ತಂದು ಹೊಡ್ಯಾನ ರಿಸಲ್ಟ್ ಹೆಂಗೈತ್ರಿ?
ಅಲ್ಲೇ ರಿಸಲ್ಟ್ ಇದ್ದಿದ್ದಿಲ್ಲ ರೀ.
ಹಾಂ ಹಾಂ
ಅದಕ್ಕಾಗಿ ಇದು ಮೊಬೈಲ ನೋಡಿ ಇದು ಮಾಡಿ ಮತ್ತೆ ತಂದೆ.
ಫೋನ ನೋಡಿ ತೊಗೊಂಬಂದಿರಿ.
ಹಾಂ.
ಹಾಂ ಹಾಂ ನೀವು ಹೊಡ್ಯಾಕದ ಮೇಲೆ ಹೂವು ಭಾಳ ಪ್ರಮಾಣ ಕಮ್ಮಿ ಇತ್ತ ಏನು ಹೆಂಗಿತ್ರಿ ಹೊಡ್ಯಾಕ?
ಒಟ್ಟೆ ಹೂವು ಇದ್ದಿದ್ದಿಲ್ಲ ಒಟ್ಟ ಏನು.
ಒಟ್ಟ ಹೂ ಇದ್ದಿಲ್ಲ.
ಹಾಂ ಹಾಂ.
ಹ್ಞೂ.
ಈಗ ಹೂ ಬಿಟ್ಟದ ನೋಡ್ರಿ.
ಈಗ ಹೊಡೆದ್ಮೇಲೆ ಹೂ ಬಿಟ್ಟದ.
ಹ್ಞೂ.
ಹ್ಞೂ, ಈಗ ಅಲ್ಲಿ ಅಲ್ಲಿ ಹೆಂಗೆ ಕಾಳು ಸೊಟ್ಟಲಾಗತ್ರಿ ಈಗ?
ಹಾಂ, ಸೆಟ್ ಆಗಲ್ಲ.
ಹಾಂ, ಕಾಳು ಸೊಟ್ಟಲಾತ, ಹೂವು ಬಿಡ್ಲಾಗತ್ತ.
ಹಾಂ, ಹೂವು ಬಿಡೋದು.
ಹ್ಞೂ, ಗಿಡನೂ ಒಡ್ಲಾಕತ್ತವಿಲ್ರಿ ಈಗ?
ಹ್ಞೂ, ಒಡ್ಡೆ ಆತದ.
ಹ್ಞೂ ಹ್ಞೂ ಈ ಸಲ ಬರೀ ಪರೀಕ್ಷೆ ಮಾಡ್ಬೇಕಂತೇಳಿ ಬರೀ 50 ಗಿಡ ಕಟ್ಟೆ ತಂದಿರಿ?
ಹಾಂ, 50 ಗಿಡ ಕಟ್ಟಿತ್ತು ನೋಡಿ.
ಹಾಂ, ನಿಮ್ಗೆ ಹೆಂಗೆ ಅನ್ಸಿದ್ರಿ ನೀವು ಹೊಡೆದ್ಮೇಲ?
ಇದು ಚಲೋ ಅನ್ಸಿದ್ರೆ ಅದೇ ಇದು ಮ್ಯಾಲೆ ತರ್ಬೇಕು ಮತ್ತೆ ಅವಶ್ಯ ಗಿಡಕ್ಕೆ.
ಹ್ಞೂ ಹ್ಞೂ ಬರಾಬರಿ ರೀ.
ಅತ್ತೆ ಇದು ಮಾಡಿ. ಹ್ಞೂ.
ಮತ್ತು ಬೇರೆ ಹತ್ರ ಏನು ಹೇಳ್ತೀರಣ್ಣ ನೀವು? ನಿಮ್ಗೆ ಹೊಡ್ಸಿದ ರಿಸಲ್ಟ್ ನೋಡಿ ಬೇರೆ ಹತ್ರ ಏನು ಹೇಳ್ತೀರಿ?
ಇಲ್ಲ. ಹಾಂ. ತೊಗೊಂಬತ್ ಹೇಳ್ತೇವೆ ನಾವು. ಅದಕ್ಕೆ ಇದು ಪರೀಕ್ಷೆ ಮಾಡೋ ಸಂಬಂಧ ಏನೋ ನೋಡ್ತೀನಿ ಅಂದ್ರೆ ಮಂದಿ ಇದು ನೋಡಿ ತರ್ತೈತೆ ಹೇಳ್ಯಾರ.
ಹ್ಞೂ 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 ಸರಿ ಆಯ್ತು ಅಣ್ಣ, ನಮಸ್ಕಾರ.
ಹ್ಞೂ. ಹ್ಞೂ, ನಮಸ್ಕಾರ.